ಅಮ್ಮ, ಯಾವಾಗ ಅವ್ರು ಟ್ರಿಪ್ಪಿಗೆ ಹೋಗಿದ್ದು, ಏನಾಯ್ತು, ನಿಮಗೆ ವಿಷಯ ಯಾವಾಗ ಗೊತ್ತಾಯ್ತು ಮುಖ್ಯವಾಗಿ?
ನನಗೆ ನಿನ್ನೆ ರಾತ್ರಿ ತನಕ ಗೊತ್ತುಪಡಿಸಿರ್ಲಿಲ್ಲ ಇಲ್ಲಿ ಮಕ್ಕಳು, ಫ್ರೆಂಡ್ ಯಾರುವೆ. ಅಂದ್ರೆ ನಾನು ಮನೇಲಿ ಒಬ್ಳೇ ಇರ್ತೀನಿ. ನಮ್ಮ ಮನೆಯವರು ತೀರ್ಕೊಂಡು ಮೂರು ವರ್ಷ ಆಗಿತ್ತು. ಆಮೇಲೆ ನನ್ನ ಮಗ ಸೊಸೆ ಬಂದು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು ನಂಗೆ. ಅಷ್ಟ್ರ ತನಕ ಇಂಜುರಿ ಆಗಿದೆ ಅಂತ ಮಾತ್ರ ಹೇಳಿದ್ರು ಅಳಿಯಂಗೆ.
ಹಾಂ.
ನಾವು ಇಂಜುರಿ ಆಗಿದ್ದಿಲ್ಲ, ಗುಣ ಮಾಡು ಅಂತ ನಾವು ಹೆಣ್ಮಕ್ಳು ಗೊತ್ತಲ್ಲ, ಇದ್ದು ಬಂದು ದೇವ್ರಿಗೆ ಹರಕೆ ಹೊತ್ತು ತುಪ್ಪ ಗೀಪ ಎಲ್ಲ ಹಚ್ಚಿ ಹುಷಾರು ಮಾಡಿ ಕಳ್ಸ್ಕೊಡಪ್ಪ ಅಂತ. ನಂಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು, ಇಲ್ಲ ಹೋಗ್ಬಿಟ್ಟಿದ್ದಾರೆ ಅಂತ.
ಹ್ಮ್. ಈಗ ಮಗಳ ಜೊತೆ ಮಾತಾಡಿದ್ರ ಮನೆಯಲ್ಲಿ? ಹಾಂ.
ಮಾತಾಡಿದೆ,
ಹ್ಮ್. ಏನ್ ಹೇಳಿದ್ರು ಅವರು?
ಅಮ್ಮ ಹೆದರ್ಬೇಡಿ, ನಾನೆಲ್ಲ ಇದು ಮಾಡ್ಕೊಂಡ್ಕಪ್ಪ, ನನ್ನ ಜೊತೆಲೆಲ್ಲ ಇದ್ದಾರೆ.
ಹ್ಮ್.
ತೇಜಸ್ವಿ ಸೂರ್ಯನು ಬಂದಿದ್ರು, ಎಲ್ಲ ಇದು ಮಾಡಿದ್ದಾರೆ, ನನಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಯೋಚನೆ ಮಾಡಬೇಡಿ, ಬರ್ತೀನಿ. ಇನ್ನೇನು ಹೇಳ್ತಾರೆ ಸರ್ ಅಲ್ಲಿ.
ಆ, ಅಲ್ಲ, ಪ್ರವಾಸಕ್ಕೆ ಬೇರೆ ಎಲ್ಲರೂ ಹೋಗಿದ್ರ? ಇದೇ ಫಸ್ಟ್ ಟೈಮ್ ಅಥವಾ ಕಾಶ್ಮೀರ ಕಡೆ ಆ ಕಡೆ ಹೋಗಿದ್ರ?
ಕಾಶ್ಮೀರಕ್ಕೆ ಇದೆ ಫಸ್ಟ್ ಹೋಗಿ, ಮೊದಲೆಲ್ಲ ಬೇರೆ ಎಲ್ಲ ಕಡೆ ಹೋಗಿದ್ದಾರೆ.
ಹಾಂ.
ಇದು ಫುಲ್ ಕಾಶ್ಮೀರ್ ನೋಡಿರಾಯ್ತು ಅಂತ ಇವರೇ ಓನ್ ಟೂರ್ ಮಾಡ್ಕೊಂಡು. ಈಗ ಟೂರಿಸಂ ಹೋದ್ರೆ ಎಲ್ಲ ಪ್ಲೇಸ್ ತೋರ್ಸಲ್ಲ.
ಹ್ಮ್. ಹ್ಮ್.
ಅವ್ರ ಫ್ರೆಂಡ್ ಹೋಗಿ ಬಂದಿದ್ರು ಲಾಸ್ಟ್ ವೀಕ್, ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ಯಾವ್ಯಾವ ಪ್ಲೇಸ್ ಇದು ಅಂತೇಳಿ ಹೋಗಿದ್ದವ್ರು ಇವರೇ ಓನ್ ಇದು ಮಾಡಿ.
ಹ್ಮ್. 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 ಈಗ ನೋಡಿದ್ರೆ ಹೀಗಾಗೋಗಿದೆ. ಅಮ್ಮ, ಯಾವಾಗ ಅವ್ರು ಟ್ರಿಪ್ಪಿಗೆ ಹೋಗಿದ್ದು, ಏನಾಯ್ತು, ನಿಮಗೆ ವಿಷಯ ಯಾವಾಗ ಗೊತ್ತಾಯ್ತು ಮುಖ್ಯವಾಗಿ?
ನನಗೆ ನಿನ್ನೆ ರಾತ್ರಿ ತನಕ ಗೊತ್ತುಪಡಿಸಿರ್ಲಿಲ್ಲ ಇಲ್ಲಿ ಮಕ್ಕಳು, ಫ್ರೆಂಡ್ ಯಾರುವೆ. ಅಂದ್ರೆ ನಾನು ಮನೇಲಿ ಒಬ್ಳೇ ಇರ್ತೀನಿ. ನಮ್ಮ ಮನೆಯವರು ತೀರ್ಕೊಂಡು ಮೂರು ವರ್ಷ ಆಗಿತ್ತು. ಆಮೇಲೆ ನನ್ನ ಮಗ ಸೊಸೆ ಬಂದು ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು ನಂಗೆ. ಅಷ್ಟ್ರ ತನಕ ಇಂಜುರಿ ಆಗಿದೆ ಅಂತ ಮಾತ್ರ ಹೇಳಿದ್ರು ಅಳಿಯಂಗೆ.
ಹಾಂ.
ನಾವು ಇಂಜುರಿ ಆಗಿದ್ದಿಲ್ಲ, ಗುಣ ಮಾಡು ಅಂತ ನಾವು ಹೆಣ್ಮಕ್ಳು ಗೊತ್ತಲ್ಲ, ಇದ್ದು ಬಂದು ದೇವ್ರಿಗೆ ಹರಕೆ ಹೊತ್ತು ತುಪ್ಪ ಗೀಪ ಎಲ್ಲ ಹಚ್ಚಿ ಹುಷಾರು ಮಾಡಿ ಕಳ್ಸ್ಕೊಡಪ್ಪ ಅಂತ. ನಂಗೆ ಇಲ್ಲಿ ಬಂದ್ಮೇಲೆ ಗೊತ್ತಾಗಿದ್ದು, ಇಲ್ಲ ಹೋಗ್ಬಿಟ್ಟಿದ್ದಾರೆ ಅಂತ.
ಹ್ಮ್. ಈಗ ಮಗಳ ಜೊತೆ ಮಾತಾಡಿದ್ರ ಮನೆಯಲ್ಲಿ? ಹಾಂ.
ಮಾತಾಡಿದೆ,
ಹ್ಮ್. ಏನ್ ಹೇಳಿದ್ರು ಅವರು?
ಅಮ್ಮ ಹೆದರ್ಬೇಡಿ, ನಾನೆಲ್ಲ ಇದು ಮಾಡ್ಕೊಂಡ್ಕಪ್ಪ, ನನ್ನ ಜೊತೆಲೆಲ್ಲ ಇದ್ದಾರೆ.
ಹ್ಮ್.
ತೇಜಸ್ವಿ ಸೂರ್ಯನು ಬಂದಿದ್ರು, ಎಲ್ಲ ಇದು ಮಾಡಿದ್ದಾರೆ, ನನಗೆಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ, ಯೋಚನೆ ಮಾಡಬೇಡಿ, ಬರ್ತೀನಿ. ಇನ್ನೇನು ಹೇಳ್ತಾರೆ ಸರ್ ಅಲ್ಲಿ.
ಆ, ಅಲ್ಲ, ಪ್ರವಾಸಕ್ಕೆ ಬೇರೆ ಎಲ್ಲರೂ ಹೋಗಿದ್ರ? ಇದೇ ಫಸ್ಟ್ ಟೈಮ್ ಅಥವಾ ಕಾಶ್ಮೀರ ಕಡೆ ಆ ಕಡೆ ಹೋಗಿದ್ರ?
ಕಾಶ್ಮೀರಕ್ಕೆ ಇದೆ ಫಸ್ಟ್ ಹೋಗಿ, ಮೊದಲೆಲ್ಲ ಬೇರೆ ಎಲ್ಲ ಕಡೆ ಹೋಗಿದ್ದಾರೆ.
ಹಾಂ.
ಇದು ಫುಲ್ ಕಾಶ್ಮೀರ್ ನೋಡಿರಾಯ್ತು ಅಂತ ಇವರೇ ಓನ್ ಟೂರ್ ಮಾಡ್ಕೊಂಡು. ಈಗ ಟೂರಿಸಂ ಹೋದ್ರೆ ಎಲ್ಲ ಪ್ಲೇಸ್ ತೋರ್ಸಲ್ಲ.
ಹ್ಮ್. ಹ್ಮ್.
ಅವ್ರ ಫ್ರೆಂಡ್ ಹೋಗಿ ಬಂದಿದ್ರು ಲಾಸ್ಟ್ ವೀಕ್, ಅವ್ರನ್ನೆಲ್ಲ ವಿಚಾರಿಸ್ಕೊಂಡು ಯಾವ್ಯಾವ ಪ್ಲೇಸ್ ಇದು ಅಂತೇಳಿ ಹೋಗಿದ್ದವ್ರು ಇವರೇ ಓನ್ ಇದು ಮಾಡಿ.
ಹ್ಮ್. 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 ಈಗ ನೋಡಿದ್ರೆ ಹೀಗಾಗೋಗಿದೆ.